ಅಲ್ಲಿಂದ ಬರ್ಬೇಕಾದ್ರೆ ಟ್ರ್ಯಾಕ್ಟರ್ ಏನಾಯ್ತು ಸರ್, ಅಲ್ಲಿ ತೆಗ್ಗುಗಳಿದಾವು, ಎಲ್ಲ ಗುಂಡಿ ಗುಂಡಿ ಆಗಿದೆ ಅಲ್ಲ, ಆ ಗುಂಡಿಗೆ ಹಾಕ್ಬಿಡನೆ ಸ್ಟೇರಿಂಗ್ ಹಿಡಿದಿರಕ್ಕಂತ ಡ್ರೈವರ್ ಏನ್ ಮಾಡಿದಾನೆ, ಎಗರಿದಾನೆ. ಅಲ್ಲಿಂದ ನೇರವಾಗಿ ಬಂದು ಇಲ್ಲಿ ಬಂದು ಡಿಕ್ಕಿ ಹೊಡೆದಿದೆ. ಇದು ಆಗಿರೋದಂತ ಸತ್ಯ.
ಓ, ಆ ಗುಂಡಿಯಿಂದನೇ ಆಗಿದೆಯಾ?
ಆ ಗುಂಡಿಯಿಂದಾನೇ ಆಗಿರೋದು ಇದು.
ಆ ಗುಂಡಿಯಲ್ಲಿ ಡ್ರೈವರ್
ಗುಂಡಿ, ಆ ಗುಂಡಿಯಿಂದ ಅಲ್ಲೇ ಡ್ರೈವರ್ ಎಗರಿದಾನೆ. ಅಲ್ಲಿ ಒಂದು ಕಾರ್ ಬಂತು, ಆ ಕಾರಿಗೆ ಡಿಕ್ಕಿ ಹೊಡಿತಾನೆ ಅಂತೇಳಿ ಅವ್ನು ಎಗರ್ಕೊಂಡು ನೇರವಾಗಿ ಇಲ್ಲೇ ಬಂದು ಇಲ್ಲಿ ಬಿದ್ದೈತೆ ಅದು.
ಡ್ರೈವರ್ ಇದ್ದಿಲ್ಲ ಗಾಡಿಯಲ್ಲಿ.
ಡ್ರೈವರ್ ಇರ್ಲಿಲ್ಲ, ಡ್ರೈವರ್ ಎಗರಿದ್ದ ಸರ್.
ತೆಗ್ಗೆ ಬಿದ್ದಾನ ಅಲ್ಲೇ.
ಒಂದು ಹಣ್ಣಿನ ಅಂಗಡಿ ಫಸ್ಟ್ ಇರ್ತಕ್ಕಂಥದ್ದು ಒಂದು ಹಣ್ಣಿನ ಅಂಗಡಿ, ಅದ್ರ ಹಿಂದೆ ಇರ್ತಕ್ಕಂಥದ್ದು ಚಪ್ಪಲ್ ಅಂಗಡಿ, ಅದ್ರ ಪಕ್ಕದಾಗಿರ್ತಕ್ಕಂಥದ್ದು ಹೋಟೆಲ್. ಇವೆಲ್ಲ ನಜ್ಜಂ ಗುಜ್ಜಂ ಆಗಿ ಹೋಗಿದಾವೆ. ಎಲ್ಲ ಬಂಡಿಗಳು ಯಾವ ಏನೇನೋ ಉಳಿದಿಲ್ಲ. ಕೆಲವೊಂದು ಬಂಡಿಗಳು ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ತಳಗಡೆ ಇದಾವೆ, ಎಲ್ಲ ಪೂರ ಚೂರ್ ಚೂರಾಗಿ ಹೋಗಿದಾವೆ.
ಸರಕು ಸಾಗಣೆ, ಸರಕು ಮತ್ತು
ಹಾಂ
ನೋಡ್ರಿ ಸರ್, ಆ ತಗ್ಗಿನಿಂದ ಅನಾಹುತ ಆಗೈತೆ ಸರ್.
ಹಾಂ
ಆ ತೆಗ್ ಮುಚ್ಚ ಸರ, ಮೊದಲು ತೆಗ್
ಸ್ವಲ್ಪ ಏನು ಮರನು
ಹಾಂ
ಮುಚ್ಚಬೇಕ್ರಿ.
ಆತು, ಬೆಂಕಿ ಆತು, ಏನು ಹಾಕಿ.
ತೆಗ್ಗಿಂದನ ಈಗೆಲ್ಲ ಇಷ್ಟೆಲ್ಲ ಆಗಿಲ್ಲ ಸರ್.
ಹಾಂ.
ಈಗ ಅವ್ರಿಗೆ ನಾಳೆ ಬ ಬರ್ತಕ್ಕಂಥ ಪರಿಹಾರ ಕೊಡಬೇಕು.
ಹಾ, ಆ ಮುದಕಿ ಮಾತ್ರ ಅನಾಹುತ ಆಗೈತೆ.
ಚಪ್ಪಲಿ ಬಂಡಿ ಮತ್ತು ಅನ್ನ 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 ಮಾರುವಂಥ ಅಂಗಡಿ.
ನೋಡಿ, ಈ ಗುಂಡಿಲಿಂದ ಒಂದು ಟ್ಯಾಕ್ಟ್ರಿ ಬರ್ಬೇಕಾದ್ರ ಟ್ಯಾಕ್ಟ್ರಿ ಜಂಪಿಗೆ ಎಗರಿ ಡ್ರೈವರ್ ಇಲ್ಲಿ ಬಿದ್ದು ಅನಾಹುತ ಆಗಿ ಅಲ್ಲಿ ಮೂರು ನಾಲ್ಕು ಮಂದಿ ಹೋಗಿ ಅಪಘಾತ ಆಗಿದೆ. ಯಾರಿಗೇನಾಗಿಲ್ಲ, ಆದ್ರೂ ಸುರಕ್ಷಿತವಾಗಿ ಈ ಗುಂಡಿಗೆ ಮುಕ್ತಿ ಕಾಣಿಸ್ತಾರೋ ಇಲ್ಲ ಇವತ್ತು ಎಮ್ ಎಲ್ ಎಗಳು ಗೊತ್ತಿಲ್ಲ ನಮಗೆ. ಗುಂಡಿಯಿಂದ ಬಹಳ ಅನಾಹುತ ಆಗ್ತಾ ಇದೆ ಸರ್. ಎಲ್ಲರೂ ಡ್ರೈವರ್ಗಳು ಯಾರೋ ಆಗ್ಲಿ, ಬೈಕ್ನವರಾಯ್ತು ಯಾರಾಯ್ತು ಬರ್ಬೇಕಾದ್ರೆ ಬಹಳ ಅಪಘಾತ ಆಗ್ತಾ ಇದೆ ಸರ್. ಇಲ್ಲಿ ಸ್ವಲ್ಪ ಆದಷ್ಟು ಕೇರ್ ಮಾಡ್ರಿ ಅಂತ ಹೇಳ್ತಾ ಇದ್ವಿ ನಾವೆಲ್ಲರಿಗೆ. ಈ ಎಲ್ಲ ಕಡೆ ಎಮ್ ಎಲ್ ಅವ್ರಿಗೆ ಹೇಳಿದೀವಿ, ಆಗಲೇ ಆಲ್ರೆಡಿ ಆಗಿದೆ. ನೋಡಿ ಕಳಿಸಿ ಹಂಗೆ ಅಡ್ಡಾಡ್ತಾ ಇದ್ರಿ ಇಲ್ಲಿ ಎಲ್ಲರೂ ಜನರು. ಬಸ್ ಅಡ್ಡಾಡೋದಾಗಲ್ಲ, ಗಾಡಿಗಳು ಸೈಕಲ್ ಮೋಟರ್ ಅಡ್ಡಾಡಕ್ ಆಗ್ತಿಲ್ಲ ನೋಡಿ ಸರ್. ಕಾರ್ ಯಾವ ಥರ ಹೋಗ್ತಾ ಇದೆ ನೋಡಿ. ಈ ಥರ ಗುಂಡಿಗಳು ಬಿದ್ರೆ ಯಾವ ಥರ ಹೋಗ್ತಾರೆ ಹೇಳಿ ಸರ್. ಜನಕ್ಕೆ ಎಷ್ಟು ತೊಂದರೆ ಆಗ್ತಾ ಇದೆ ನೋಡಿ, ಅದು ಗೊತ್ತಿದೆ ಸರ್ ನಿಮಗೆ.